ನಾವು ತುಂಬ ಸಮಯಗಳಲ್ಲಿ ಕಷ್ಟಗಳು, ಶೋಧನೆಗಳು, ಬಾಧೆಗಳು, ನೋವುಗಳು ಬಂದ್ಬಿಟ್ರೆ ನಮ್ಮ ಮನಸ್ಸು ಬೇಸರದ ತುಂಬಿರುತ್ತೆ. ಅದೇ ಸಮಯದಲ್ಲಿ ದೇವರು ಯಾಕೆ ನಮಗೆ ಈ ಕಷ್ಟಗಳು, ಸಂಕಟಗಳು ಬರ್ತಾ ಇದೆ, ಯಾಕೆ ಇವುಗಳನ್ನು ದೇವರು ನಮ್ಮ ಜೀವಮಾನದಲ್ಲಿ ಬರುವಂತೆ ಮಾಡಿದ್ದಾರೆ ಎಂಬುದಾಗಿ ನಾವು ಮನನೊಂದವರಾಗಿ ಅನೇಕ ಸಮಯಗಳಲ್ಲಿ ನಾವೇನು ಮಾಡ್ತೀವಿ, ನಮ್ಮ ವಿಶ್ವಾಸವೋ ಪ್ರಾರ್ಥನೆಯೋ ಎಲ್ಲ ವಿಷಯದಲ್ಲಿ ನಾವು ಎಷ್ಟೇ ಬೆಳೆದಿದ್ರು ಕೂಡ ನಮ್ಮ ವಿಶ್ವಾಸ ಪ್ರಾರ್ಥನೆ ಏನಾಗುತ್ತೆ, ಡೌನ್ ಆಗ್ಬಿಡುತ್ತೆ. Praise the Lord. Hallelujah. ನಮಗೆ ನಮ್ಮ ಜೀವನದಲ್ಲಿ ನಡೆಯುವ ಎಲ್ಲ ಕಾರ್ಯಗಳನ್ನು ದೇವರಿಗೆ ಗೊತ್ತಿಲ್ಲದೆ ಯಾವುದು ನಡೆಯಲ್ಲ. ಆದ ಕಾರಣ ದೇವರು ತನಗೆ ಗೊತ್ತಿಲ್ಲದೆ ಯಾವ ಕಾರ್ಯವನ್ನ ನಮ್ಮ ಜೀವನದಲ್ಲಿ ಅವಕಾಶ ಕೊಡುವುದೇ ಇಲ್ಲ. ಯಾಕಂದರೆ ನಾವು ತುಂಬ ಸಮಯಗಳಲ್ಲಿ ಅವರನ್ನು ಅರಿಯದೆ ಅಥವಾ ನಾವು ತಿಳ್ಕೊಳ್ಳದೆ ಹೋಗ್ಬಿಡ್ತೀವಿ. ಈ ಸಮಯದಲ್ಲಿ ಕೂಡ ನಾವು ಸತ್ಯವೇದದಲ್ಲಿ ಒಂದು ವಾಕ್ಯವನ್ನು ನಿಮ್ಮ ನೆನಪು ತರ್ತೇನೆ. ಅಪೊಸ್ತಲರಲ್ಲಿ 14ನೇ ಅಧ್ಯಾಯ 22ನೇ ವಾಕ್ಯವನ್ನು ಒಬ್ಬರು ಓದಿ.
ನಾವು ಬಹು ಸಂಕಟಗಳನ್ನು ತಾಳಿ ದೇವರ ರಾಜ್ಯದೊಳಗೆ ಸೇರಬೇಕೆಂಬುದಾಗಿ ಎಚ್ಚರಿಕೆಯ ಮಾತನ್ನು ಹೇಳಿ, ಕ್ರಿಸ್ತ ವಿಶ್ವಾಸದಲ್ಲಿ ಸ್ಥಿರವಾಗಿರ್ರಿ ಎಂದು ಅವರನ್ನು ಧೈರ್ಯಗೊಳಿಸಿದರು.
Praise the Lord. ಇಲ್ಲಿ ಈ ವಾಕ್ಯ ಯಾರನ್ನು ಕುರಿತು ಹೇಳುತ್ತೆ ಅಂತ ಹೇಳಿದ್ರೆ, ಕಷ್ಟಗಳಿಗೆ ಒಳಗಾಗಿರುವ ವ್ಯಕ್ತಿ ಅಥವಾ ಶೋಧನೆಗಳಿಗೆ ಒಳಗಾಗಿರುವ ಒಂದು ವ್ಯಕ್ತಿಯ ಅನುಭವವನ್ನು ಗುರುತಿಸುತ್ತದೆ. ಅದರಲ್ಲಿ 22, 23ನೇ ವಾಕ್ಯವನ್ನು ನೀವು ಓದುವಾಗ ಹೀಗೆ ಹೇಳಲ್ಪಟ್ಟಿದೆ. ಮತ್ತೆ ಸಾರಿ 23ನೇ ವಾಕ್ಯವನ್ನು ಓದಿ.
ಇದಲ್ಲದೆ ಪ್ರತಿ ಸಭೆಯಲ್ಲಿ ಸಭೆಯವರ ಸಮ್ಮತಿಯಿಂದ ಹಿರಿಯರನ್ನು ಗೊತ್ತು ಮಾಡಿ ನೇಮಿಸಿ, ಉಪವಾಸವಿದ್ದು ಪ್ರಾಥ೯ನೆ ಮಾಡಿ ಅವರು ನಂಬಿದ ಕರ್ತನ ಕೈಗೆ ಅವರನ್ನು ಒಪ್ಪಿಸಿದರು.
Praise the Lord. ಆದರೆ ಸಭೆಯಲ್ಲಿ ಯಾಕೆ ಉಪವಾಸ ಪ್ರಾರ್ಥನೆಯನ್ನ ದೇವರು ಮಾಡಬೇಕು ಎಂಬುದಾಗಿ ಕೊಟ್ಟಿದ್ದಾರೆ ಅಂದರೆ, ವಿಶ್ವಾಸಿಗಳು, ದೇವ ಜನರು, ದೇವರ ಮೇಲೆ ನಂಬಿಕೆ ಶೋಧನೆಗಳು, ಹೋರಾಟದ ಕಷ್ಟ ಬಂದರೆ ಅವ್ರು ತಮ್ಮ ಮನಸ್ಸಿನಲ್ಲಿ ವಿಶ್ವಾಸ ಕಡಿಮೆ ಆಗಿ, ಪ್ರಾರ್ಥನೆ ಕಡಿಮೆ ಆಗಿ, ಅಥವಾ ನೋವೋ ಸಂಕಟವೋ ಕಷ್ಟವೋ ಇಕ್ಕಟ್ಟು ಅವ್ರನ್ನೇನು ಮಾಡುತ್ತಂದ್ರೆ, ದೇವರಿಂದ ಅವರನ್ನು ದೇವರು ಕೊಟ್ಟ ಬಲ ಶಕ್ತಿಯಿಂದ ಅವ್ರು ಏನು ಮಾಡ್ತದೆ, ಸ್ವಲ್ಪ ದೂರ ಇರೋಂಗೆ ಆಗ್ಬಿಡುತ್ತೆ.
ಹಾಗಾದ್ರೆ ನಾವು ಒಂದು ವಿಷಯವನ್ನು ಅರಿಬೇಕು. 22ನೇ ವಾಕ್ಯದ ಕೊನೆ ಭಾಗ, ಆ ಭಾಗ ಹೇಳ್ತದೆ. ಮತ್ತೊಂದು ಸಾರಿ ಓದಿ.
ನಾವು ಬಹು ಸಂಕಟಗಳನ್ನು ತಾಳಿ
ಫಸ್ಟ್, ನಾವು ಬಹು ಸಂಕಟಗಳನ್ನು ತಾಳಿ
ದೇವರ ರಾಜ್ಯದೊಳಗೆ
ದೇವರ ರಾಜ್ಯದೊಳಗೆ ಸೇರಬೇಕು.
ಸೇರಬೇಕೆಂಬುದಾಗಿ.
ಮೊದಲನೆಯ ಅದರ ದೇವರ ಗುರಿ, ದೇವರ ಯೋಜನೆ ಒಬ್ಬೊಬ್ಬರನ್ನು ಕುರಿತು ಎಲ್ಲಿ ಹೋಗ್ಬೇಕು? ಪರಲೋಕ ರಾಜ್ಯ ಎಂಬ ದೇವರ ರಾಜ್ಯಕ್ಕೆ ಹೋಗ್ಬೇಕು. ಅಲ್ಲಿ ಹೋಗುವುದಕ್ಕೆ ತಾನು ಪ್ರೀತಿಸಿ ತನ್ನನ್ನೇ ಬಲಿಯಾಗಿ ಕೊಟ್ಟ ದೇವರು ಯಾಕಪ್ಪ ತಿರುಗಿ ಶೋಧನೆ ಕಷ್ಟಗಳಿಗೆ ಸುಮ್ಮನಿದ್ದಾರೆ ಅಂದ್ರೆ, ಅದು ಅವರಿಗೆ ನಿತ್ಯ ಜೀವಕ್ಕೆ ಹೋಗುವಂತ ಮಾರ್ಗ ಆಗುತ್ತೆ. ಒಂದು ಅಲ್ಲೇ ಹೇಳ್ರಿ, ಅಲ್ಲೇಲೂಯ. ಒಂದು ಗಿಡ ಬೆಳಿಬೇಕಂದ್ರೆ ಚೆನ್ನಾಗಿ ಫಲ ಕೊಡಬೇಕು, ಬೆಳಿಬೇಕಂದ್ರೆ ಏನು ಮಾಡ್ಬೇಕು? ಅದಕ್ಕೆ ಸೈಡ್ ಎಲ್ಲ ಕಡಿಬೇಕು. ಆವಾಗ ಆ ಗಿಡ ಏನಂತ ಹೇಳಿ, ನಾನು ಚೆನ್ನಾಗಿ ತಾನೇ ಬೆಳೀತದೆ, ನನಗೆ ಯಾಕೆ ಕಡಿಬೇಕು, ನನಗೆ ಯಾಕೆ ಈ ನೋವು ಹೇಳ್ಬೋದಾಗಿತ್ತಲ್ಲ? ಖಂಡಿತವಾಗಿ ಹೇಳುತ್ತೆ. ಆದರೆ ಅದು ಕಡಿದ ಮೇಲೆ ಏನು ಮಾಡೋದು ಗೊತ್ತಾ? ಒಂದು ಪ್ಲೇಸಲ್ಲಿ ಒಂದು ಕಳೆ ಕಡಿದಿದ್ರೆ ಅದು ಒಂದು ಕಲ ಅಲ್ಲಿ ಎರಡು ಮೂರು ಬರುತ್ತೆ. ಅದು ಗೊತ್ತಿಲ್ಲ. ಈಗ ಅದು ಬಂದು ಅದು ಬೆಳೆಯುವಷ್ಟು, ಅದು ಫಲ ಕೊಡೋಷ್ಟಾದ್ರೆ ಅದು ತನ್ನಲ್ಲಿ ತಾನೇ ಬಹು ಸಂತೋಷವುಳ್ಳದಾಗಿ ಆವಾಗ ಒಂದು ಫಲನ ಎರಡು ಫಲ ಕೊಡಬೇಕಾಗಿದೆ, ಬಹು ಫಲ ಕೊಡುತ್ತೆ. ಹಾಗಾದರೆ ವಿಶ್ವಾಸ ಜೀವನ ಎಂಬುದು ಅನೇಕವಾಗಿರುವ ಶೋಧನೆ ಕಷ್ಟಗಳ ಒಳಗೆ ನಾವೇನು ಮಾಡಬೇಕು? ಹೋಗಬೇಕು ಅಂತ. ಆಗ ನಾವ್ಯಾಕೆ ಯೇಸು ನಂಬಿಕೆ ಇಡಬೇಕು? ಯೇಸು ಮೇಲೆ ನಂಬಿಕೆ ಇಟ್ಟಿದ್ದೇ ಪರಲೋಕ ರಾಜ್ಯ ಹೋಗಿ. ಅಲ್ಲೇಲೂಯ. ನಮ್ಮನ್ನ ಪರಲೋಕ ರಾಜ್ಯ ಎಂಬ ನಿತ್ಯ ರಾಜ್ಯಕ್ಕೆ ಕೊಂಡೊಯ್ಯೋದೇ ದೇವರಿಗೆ ಇಷ್ಟ. ಅದಕ್ಕೆ ನಮ್ಮನ್ನು ರಕ್ಷಿಸಿ ದೇವರ ಸಭೆಗೆ ತಂದಿರೋ. ಆವಾಗ ಏನು ಹೇಳ್ಬೇಕು ಅಂತ ಹೇಳಿದ್ರೆ, ಅದಕ್ಕೆ ಅಪೊಸ್ತಲನಾದ ಪೌಲನು ತಾನೇ ತನ್ನ ಅನುಭವದಲ್ಲಿ ಒಂದು ವಿಷಯವನ್ನು ಹೇಳ್ತಾನೆ. ರೋಮಾಪುರದ ಬರೆದ ಪತ್ರಿಕೆ 8ನೇ ಅಧ್ಯಾಯದಲ್ಲಿ 38ನೇ ವಾಕ್ಯ ಒಬ್ಬರು ಫಸ್ಟ್.
ಹೇಗೆಂದರೆ ಮರಣವಾಗಲಿ, ಜೀವವಾಗಲಿ, ದೇವದೂತರಾಗಲಿ, ದುರಾತ್ಮಗಳಾಗಲಿ, ಈಗಿನ ಸಂಗತಿಗಳನ್ನಾಗಲಿ, ಮುಂದಣ ಸಂಗತಿಗಳನ್ನಾಗಲಿ, ಮಹತ್ವಗಳಾಗಲಿ, ಮೇಲಣ ಲೋಕವಾಗಲಿ, ಕೆಳಂಗಣ ಲೋಕವಾಗಲಿ, ಬೇರೆ ಯಾವ ಸೃಷ್ಟಿಯಾಗಲಿ ನಮ್ಮನ್ನು ನಮ್ಮ ಕರ್ತನಾದ ಯೇಸು ಕ್ರಿಸ್ತನಲ್ಲಿ ತೋರಿಬಂದ ದೇವರ ಪ್ರೀತಿಯಿಂದ ಅಗಲಿಸಲಾರವೆಂದು ನನಗೆ ನಿಶ್ಚಯ ಉಂಟು.
ನೋಡ್ರಿ, ಈಗ ನನ್ನನ್ನು ದೇವರಿಂದ ಯಾವುದು ಅಗಲಿಸೋದಕ್ಕಾಗಲ್ಲ. ನೀವು ಅರ್ಥ ಮಾಡ್ಕೊಳ್ಳಿ. ಈಗ ಕೆಲವು ಸಮಯದಲ್ಲಿ ಮಕ್ಕಳಿಗೆ ತನಗೆ ಯಾವ್ದಾದ್ರು ಬೇಕಂತ ಹಿಡ್ಕೊಂಡಿದ್ರೆ ನಾವು ಹೊಡೆದ್ರು ಕೂಡ ಏನು ಮಾಡೋದು? ಬಿಡೋದು. ನೀವು ಹೊಡೀರಿ ಯಾವಾಗ? ನೀವು ಹೊಡೆದ್ರೆ ಅಳುತ್ತವೆ, ಅದರ ಕೈ ಮಾತ್ರ ಬಿಡಲ್ಲ. ಹಾಗೆ ನಾವೇನು ಗೊತ್ತಾ, ಎಷ್ಟು ಹೊಡೆದ್ರು ಹೊಡೆದ್ರೆ ಅದರ ಕೈಲಿ ಬಿಡ್ತಾ ಅಂತ.
Hallelujah.
ಅದರ ಆಸೆ ಏನು? ನಾನು ಹಿಡ್ಕೊಂಡಿರೋದು ನನಗೆ ಇಷ್ಟವಾಗಿರೋದು ಯಾರಿಗೂ ಬಿಟ್ಟುಕೊಡಲ್ಲ.
Hallelujah.
ಈ ವಾಕ್ಯದಲ್ಲಿ ಹೇಳುತ್ತಂದ್ರೆ, ನಾನು ಕ್ರಿಸ್ತನನ್ನ ಪ್ರೀತಿಸಿ ಬಿಗಿಯಾಗಿ ವಿಶ್ವಾಸ ಭಕ್ತಿಯಲ್ಲಿ ಹಿಡ್ಕೊಂಡಿದ್ದೀನಿ, ಅದನ್ನ ನಾನು ಯಾರು ಅಗಲಿಸಬಾರದು. ಈ ಒಂದು ಮನಸ್ಸು ನಮ್ಮೊಳಗೆ ಬಂದ್ರೆ ಅದು ನಮ್ಮನ್ನು ಏನು ಮಾಡೋಕ್ಕಾಗಲ್ಲ. ಅವಾಗ ಏನು ಮಾಡ್ತಾರೆ ಗೊತ್ತಾ? ಸುಮ್ಮನೆ ಬಿಟ್ಟು ಹೋಗುತ್ತೆ. ಈ ಹೊಡೆದ್ರ ಪ್ರಯೋಜನ ಇಲ್ಲ, ಹೇಳೋದ್ರ ಪ್ರಯೋಜನ ಇಲ್ಲ ಅಂತ. ಇದು ಯಾರಿಗೆ ಅರ್ಥ ಮಾಡಿಕೊಡ್ಬೇಕು ಗೊತ್ತಾ? ನಮಗೆ ಭೂಮಿಯಲ್ಲಿರುವಾಗ ಶೋಧನೆಗಳು, ಹೋರಾಟಗಳು, ಕಷ್ಟಗಳು ಬರುತ್ತಲ್ಲ, ಈ ಕಷ್ಟಕ್ಕೆ ಶೋಧನೆಗೆ ಕಾರಣವಾಗಿರುವ ಸೈತಾನಿಗೆ ಬುದ್ಧಿ ಕಲಿಸಬೇಕು.
Hallelujah.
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 ಸತ್ಯವೇದ ಹೇಳ್ತದೆ, ನಮಗೆ ಉಪದ್ರವಗಳು ಶೋಧನೆ ಬಂದ್ರೆ ನಾವು ಅದರ ಮಾರ್ಗದಲ್ಲಿ ನಾವೆಲ್ಲಿ ಹೋಗ್ತಾ ಇದ್ವಿ? ನಿತ್ಯ ರಾಜ್ಯ ಎಂಬ ಪರಮ ರಾಜ್ಯಕ್ಕೆ ಹೋಗ್ತಾ ಇದ್ವಿ. ನಮಗೆ ಶೋಧನೆ ಬಂದಾಗ ನಾವು ಮಾಡ್ತಾ ಇರುವ ಜೀವಿಸ್ತಿರುವ ಜೀವನ ಇದೆಯಲ್ಲ, ಇದು ನನ್ನನ್ನ ನನ್ನ ಕುಟುಂಬವನ್ನ ಕಟ್ಟಿ ಕಾಪಾಡಿಕೊಳ್ಳೋದಕ್ಕೆ ಕರೆಕ್ಟ್ ಆಗಿದೆ.
Amen.
Second, ನಾನು ನನ್ನ ಕುಟುಂಬವು ನನ್ನ ಮಕ್ಕಳೊಂದಿಗೆ ನಾನು ನಿತ್ಯ ರಾಜ್ಯಕ್ಕೆ ಹೋಗಬೇಕಾದ ಮಾರ್ಗದಲ್ಲಿ ಕರೆಕ್ಟ್ ಆಗಿದ್ದೀನಿ. ನಾನು ಯಾರ ಬಗ್ಗೆ ಯಾರ ಬಗ್ಗೆ ತಲೆನೇ ಕೆಡಿಸ್ಕೊಳ್ಳೋದಿಲ್ಲ.
Hallelujah.
ಈ ಅನುಭವಕ್ಕೆ ಬರ್ರಿ. ಮೂರನೇ ವಾಕ್ಯ ಹೇಳ್ತಾರೆ, ಓದಿ.
ಇದಲ್ಲದೆ ಪ್ರತಿ ಸಭೆಯಲ್ಲಿ ಸಭೆಯವರ ಸಮ್ಮತಿಯಿಂದ ಹಿರಿಯರನ್ನು ಗೊತ್ತು ಮಾಡಿ ನೇಮಿಸಿ ಉಪವಾಸವಿದ್ದು ಪ್ರಾರ್ಥನೆ ಮಾಡಿ ಅವರು ನಂಬಿದ ಕರ್ತನ ಕೈಗೆ ಅವರನ್ನು ಒಪ್ಪಿಸಿದರು.
ಹಾ. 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 ಹ್ಮ್. ಹ್ಮ್. Praise the Lord. ಹಾಗಾದ್ರೆ ದೇವರ ಜನರು ದೇವರ ಕೈನಲ್ಲಿ ನಿತ್ಯ ರಾಜ್ಯಕ್ಕೆ ಹೋಗಬೇಕಾದ ಕೈಯಲ್ಲಿ ದೇವರ ಕೈಯಲ್ಲಿ ಒಪ್ಪಿಸೋದಕ್ಕೆ ಸಭೆಯಲ್ಲಿ ಉಪವಾಸ ಪ್ರಾರ್ಥನೆ ಇರೋದು. ಉಪವಾಸ ಪ್ರಾರ್ಥನೆ ಏನ್ ಮಾಡ್ತದೆ? ಅವನು ದೇವರ ಮುಂದೆ ನಿಲ್ಲಿಸುವ ಕೆಲಸ ಮಾಡ್ತಾ ಇದೆ. ಆದರೆ ದೇವರ ಸಭೆಯು ಉಪವಾಸ ಪ್ರಾರ್ಥನೆಗಳನ್ನ ಯಾಕೆ ಸಭೆಯಲ್ಲಿ ಅಂಗೀಕರಿಸಲ್ಪಟ್ಟಿದೆ ಅಂದ್ರೆ, ದೇವ ಜನರನ್ನ ದೇವರ ಕೈಯಲ್ಲಿ ಸರಿಯಾಗಿ ನಡೆಯುವುದಕ್ಕೆ ಒಪ್ಪಿಸ್ಕೊಡ್ಬೇಕು. ಇದರ ಅರ್ಥ ಉಪವಾಸ ಪ್ರಾರ್ಥನೆ ಮಾಡ್ಬೇಕಾದ್ರೆ ಸಭೆಯವರು ಜನರನ್ನ ದೇವರಲ್ಲಿ ಹೇಗೆ ನಡೆಯಬೇಕು, ಹೇಗೆ ಇರಬೇಕೆಂಬುದಾಗಿ ಅವರನ್ನು ದೇವರ ಕೈಯಲ್ಲಿ ಒಪ್ಪಿಸಿಕೊಡುವಂಥ ಜವಾಬ್ದಾರಿಯನ್ನು ಮಾಡಬೇಕು ನಾವು. ಕುಟುಂಬದಲ್ಲಿ ಕಷ್ಟ ಇದೆಯಾ, ಶೋಧನೆ ಇದೆಯಾ, ಹೋರಾಟ ಇದೆಯಾ, ವ್ಯಾಧಿ ಇದೆಯಾ, ಬರಗಂತ ಇದೆಯಾ, ಸಾಲ ಇದೆಯಾ, ಕಷ್ಟವಿದೆಯಾ, ಈ ವಿಷಯಗಳಲ್ಲಿ ಇವರು ಇವರನ್ನು ಗೆದ್ದು ದೇವರ ಮುಂದೆ ನಿಂತು ದೇವರೊಂದಿಗೆ ಸೇರಬೇಕೆಂಬ ಆ ಒಂದು ಮಾರ್ಗವನ್ನು ದೇವರೇ ನೀನು ಅವರಿಗೆ ಕಲಿಸು. ನಾವು ಹಾಗೆ Prayer ಮಾಡಬೇಕು.
ಈಗ ಉಪವಾಸ ಪ್ರಾರ್ಥನೆ ಸಮಯದಲ್ಲಿ ನಾವು ಹೇಗೆ ಮಾಡ್ತೀವಿ ಗಮನಿಸಿ ನೋಡ್ರಿ. ನಾವು ಒಂದು ವ್ಯಕ್ತಿಯನ್ನು ದೇವರ ಕೈಯಲ್ಲಿ ಕೊಡಬೇಕು ಅಂತ ಸರಿಯಾಗಿ ಒಪ್ಪಿಸೋದಕ್ಕೆ. ಆಗ ಸಭೆಯು ಒಂದೊಂದು ವ್ಯಕ್ತಿಗಳನ್ನು, ನಡೆಯುವ ವ್ಯಕ್ತಿಗಳು, ನಡೆಯದ ವ್ಯಕ್ತಿಗಳು. ನಡೆಯುವ ವ್ಯಕ್ತಿಗಳಿಗೆ ಏನು ಮಾಡಬೇಕು? ದೇವರೇ, ಅವರ ಶೋಧನೆ ಬಂದಿದೆ, ಕಷ್ಟ ಬಂದಿದೆ, ಅವಮಾನ ಬಂದಿದೆ, ಪ್ರಯಾಸ ಬಂದಿದೆ, ಆದ ಕಾರಣ ದೇವರೇ ನಿನ್ನ ಕೈಲಿ ಅವರನ್ನು ಕೊಡ್ತೀವಿ. ಸೈತಾನ್ ಮುಟ್ಟೋದಕ್ಕೆ ಅಧಿಕಾರ ಇಲ್ಲ ದೇವರೇ, ಅವರ ಮುಖವನ್ನು ಲಜ್ಜೆಯಿಂದ ಕೆಡುವುದಿಲ್ಲ, ಅವರನ್ನು ನೀನು ಕೈ ಬಿಡುವುದಿಲ್ಲ ಎಂಬುದಾಗಿ, ನೀನು ಅವರನ್ನು ಕರಬಿಡು ನಡೆಸು ಎಂಬುದಾಗಿ ಅವರ ಕೈ ಕೊಡಬೇಕು. ನಾವೇನು ಮಾಡ್ತೀವಿ? ಕೊಡ್ರಿ ಅವ್ರ ದೇವ್ರ ಕೈ, ದೇವ್ರಿಗೆ ಕಾರ್ಯ ಮಾಡ್ತಾರೆ ನೋಡೋಣ. ನಾವು ತುಂಬ ಸಮಯದಲ್ಲಿ ದೇವ ಜನರನ್ನ ದೇವರ ಕೈ ಕೊಡಲ್ಲ. ನೀವು ಏನು ಮಾಡ್ತೀರೋ ಗೊತ್ತಿಲ್ಲ ದೇವರೇ, ಅವ್ರು ನಡಿಬೇಕು, ಕರೆಕ್ಟ್ ಆಗಬೇಕು. ಎರಡೇ ಮಾತು ನೋಡ್ರಿ, ದೇವರೇ ನಿನ್ನ ಕೈ ಕೊಡ್ತೀನಿ, ಅವ್ರಿಗೆ ಸರಿ ಮಾಡು, ಅವ್ರನ್ನ ಆಶೀರ್ವದಿಸು. ಈ ಎರಡು ಕಾರ್ಯ ಪೂರ್ತಿ ಕೊಟ್ಟಿರೋರು ಯಾರಿದ್ದಾರೆ ಗೊತ್ತು? ಪರಲೋಕ ರಾಜ್ಯಕ್ಕೆ ಹೋಗ್ಬೇಕಾದ್ರೆ ಸಾಕ್ಷಿ ಬೇರೆ, ಅದು ಅವರ ವಿಶ್ವಾಸ, ಅದು ಅವರ ಭಕ್ತಿ. ದೇವರ ನಾಮದಲ್ಲಿ ಬರುವ ಕಷ್ಟ ಸಂಕಟದಲ್ಲಿ ನಿಂತು ವೈರಾಗ್ಯದವರಾಗಿ ಗೆಲ್ಲುವಂಥ ಜೀವನ ಇದೆಯಲ್ಲ, ಅದು ದೇವರ ಎದುರು ನೋಡುವಂಥ ಸಾಕ್ಷಿ.
Hallelujah.
ಇವತ್ತು ದೇವರ ಮಕ್ಕಳಿಗೆ ದೇವರು ಗುರುತಿಸುವಂಥ ಸಾಕ್ಷಿ ಯಾವುದಂದ್ರೆ, ಬೈಬಲ್ ಹೋಗಿ ನೋಡಿ, ಅಬ್ರಹಾಮನ ಕುರಿತು ನೋಡುವಾಗ ಅವನಿಗೆ ಬಂದಿರುವ ಶೋಧನೆಯಲ್ಲಿ ಬಹು ದೊಡ್ಡದಾಗಿರುವ ಶೋಧನೆ ಏನಂದ್ರೆ, ಅವನ ಏಕಪುತ್ರನಾಗಿರುವ ಇಸಾಕನ ಬಲಿ ಕೇಳಿದ ದೇವರು.
Hallelujah.
ನಾವು ತುಂಬ ಸಮಯಗಳಲ್ಲಿ ಅದನ್ನು ಅವನು ಎಷ್ಟು ಸಂತೋಷವಾಗಿ ಒಪ್ಪಿದಾನೆ ನೋಡ್ರಿ. ತನ್ನ ಹೆಂಡತಿ ಕೇಳಲಿಲ್ಲ, ಮಗ ಕೇಳಿದ ಅವನಿಗೆ ಉತ್ತರ ಕೊಟ್ಟಿಲ್ಲ, ದೇವರೆಲ್ಲ ನೋಡ್ಕೊತಾರೆ ಅಂತ ಹೇಳ್ತಾನೆ. ಆ ವಿಶ್ವಾಸವೇ ದೇವರಿಗೆ ವಿಧೇಯನೆಂಬುದಾಗಿ ಪ್ರಕಟಣೆ ಮಾಡುತ್ತೆ.
Hallelujah.
ಎಲ್ಲ ಕಷ್ಟ ಮೇಲಾಗಿರೋದು ಕಷ್ಟಮ, ಚೆನ್ನಾಗಿರೋರನ್ನ, ಬೆಳೆದಿರೋರನ್ನ, ನಾವು ಪ್ರೀತಿಸೋಣ, ನಮ್ಮ ಜೀವಕ್ಕೆ ಜೀವವಾಗಿರೋರನ್ನ ನಾವೇ ಬಲಿ ಕೊಡಬೇಕೆಂಬುದೆಲ್ಲ ಚಿಕ್ಕ ವಿಷಯ ಅಲ್ಲ.
Hallelujah.
ಪ್ರಪಂಚದಲ್ಲಿ ಬರುವ ಯಾವ ನೋವು ಸಂಕಟಗಳಿರಲಿ ಅದನ್ನು ಹೋಲಿಕೆ ಮಾಡೋದಕ್ಕೆ ಆಗಲ್ಲ. ಸತ್ಯವೇದ ಹೇಳ್ತದೆ. ಅವಾಗ ದೇವರನ್ನು ಹೇಳ್ತಾರೆ, ಈಗ ನೀನು ನನಗೆ ವಿಧೇಯನಾಗುವನು ಅಂದರೆ ನಾನು ಹೇಳೋ ಪ್ರಕಾರವಾಗಿ ನಿನ್ನ ಮೂಲಕವಾಗಿ ಪ್ರಪಂಚವು ಆಶೀರ್ವದಿಸಲ್ಪಡಲಿಕ್ಕಿದೆ, ಅದಕ್ಕೆ ಸರಿಯಾಗಿರೋ ವ್ಯಕ್ತಿ ನೀನೇ ಎಂಬುದಾಗಿ ದೇವರು ಗುರುತಿಸ್ತಾರೆ.
Hallelujah.
ನಾವು ತುಂಬ ಸಮಯಗಳಲ್ಲಿ ಶೋಧನೆಗಳು ಹೋರಾಟ ಬಂದರೆ ದೇವರು ನಮ್ಮನ್ನು ಗುರುತಿಸ್ತಾರೆ, ನಾವು ಯಾರೆಂಬುದನ್ನು ಗುರುತಿಸ್ತಾರೆ, ನಮ್ಮ ದೇವರು ಹೇಗೆ ನಮ್ಮನ್ನು ನಡೆಸ್ತಾರೆ ಎಂಬುದು ಗುರುತಿಸ್ತಾರೆ. ಚಿಂತೆ ಮಾಡಬೇಡ್ರಿ, ಅದಕ್ಕೆ ಒಂದು ಅದ್ಭುತ ಇದೆ, ಒಂದು ಬಿಡುಗಡೆ ಇದೆ. ಹಾಗೆ ತನ್ನ ಏಕಪುತ್ರನ ಕೊಡಕ್ಕೆ ನಿಂತಾಗ ದೇವರು ಅಲ್ಲಿ ಒಂದು ಕುರಿಮರಿಯನ್ನು ರೆಡಿ ಮಾಡಿಟ್ಟಿದ್ದಾರೆ.
Hallelujah.
ಇವನು ಮಾಡ್ತಾನಂತ ಗೊತ್ತು, ಇದ್ರ ಹಿಂದೆ ಹೋಗೋಣ ಅಂತ ಗೊತ್ತು. ಆದ ಕಾರಣ ದೇವರ ಡಿಸೈಡ್ ಮಾಡಿಬಿಟ್ಟು, ನೀವು ಅರ್ಥ ಮಾಡ್ಕೊಳ್ಳಿ, ತುಂಬ ಸಮಯಗಳಲ್ಲಿ ನಮ್ಮ ಪಕ್ಕದಲ್ಲೇ ನಮಗೆ ಗೊತ್ತಿಲ್ಲದೆ ರೀತಿಯ ನಮ್ಮ ಸುತ್ತಲ ಅದ್ಭುತ ನಮಗೋಸ್ಕರ ಕಾದಿದೆ.
Hallelujah.
Hallelujah. ಅದು ನಮ್ಮ ಕಣ್ಣುಗಳಿಗೆ ಕಾಣುವುದಿಲ್ಲ. ನಮ್ಮ ಸುತ್ತ ನಮಗಿರುವ ಆಶೀವಾ೯ದ, ನಮಗಿರುವ ಅದ್ಭುತಗಳಿಗೆ ಸಾಕ್ಷಿಯಾಗುವ ಮಾರ್ಗವು ನಮ್ಮ ಸುತ್ತಲಿದೆ. ಅದನ್ನು ನೋಡ್ರಿ.
Amen.
Bible ಹೇಳ್ತದೆ, ನಮಗೆ ಯಾವ್ಯಾವ ಸಮಯದಲ್ಲಿ ಸಹಾಯ ಮಾಡಬೇಕು, ನಮ್ಮನ್ನ ಯಾವ ರೀತಿಯಲ್ಲಿ ನಿಲ್ಲಿಸಬೇಕು, ನಮ್ಮನ್ನು ಯಾವ ರೀತಿಯಲ್ಲಿ ಮೇಲಕ್ಕೆ ತರಬೇಕೆಂಬುದಕ್ಕೆ ದೇವರ ಅದ್ಭುತ ಮಾಡೋಕ್ಕೆ ನಮ್ಮ ಸುತ್ತಲೂ ನಮ್ಮ ಕಣ್ಣು ಮುಂದೆ ಇರುವಂತಹ ಅದ್ಭುತಗಳನ್ನ ಕಾಣಬೇಕು.
Hallelujah.
ಅದಕ್ಕೆ ಪೌಲನು ಹೇಳಿದ್ದು, ಆತ್ಮೀಯ ಕಣ್ಣುಗಳನ್ನು ತೆರೆಯಬೇಕೆಂಬುದಾಗಿ ಪ್ರಾರ್ಥನೆ ಮಾಡಬೇಕಂತ. ಮನೋನೇತ್ರಗಳು ತೆರೆಯಲ್ಪಡಬೇಕು. ಯಾಕಂದ್ರೆ ದೇವರು ಕರೆದವರ ಸುತ್ತಲೂ ದೇವರ ಆತ್ಮದಲ್ಲಿ ಇಟ್ಟಿದ್ದಾರೆ.
Amen.
Hallelujah. ನೀ ಯಾರಾದ್ರೂ ನೋಡಿ, ಇಕ್ಕಟ್ಟುಗಳಿಗೆ ಒಳಗಾದ ಪ್ರತಿಯೊಬ್ಬರನ್ನು ಸುತ್ತಲೂ ಅದೇ ಇಕ್ಕಟ್ಟಿನ ಮಧ್ಯದಲ್ಲಿ ಅದ್ಭುತಗಳನ್ನು ಮಹತ್ವದ ಕಾರ್ಯವಿಟ್ಟಿದ್ದಾರೆ. ದೇವರ ಮಕ್ಕಳು ನೋಡ್ಬೇಕಾಗಿರೋದು ಇಕ್ಕಟ್ಟಲ್ಲ, ಆ ಇಕ್ಕಟ್ಟಲ್ಲಿ ಬಿಡುಗಡೆ ಕೊಡುವ ದೇವರು. ಶೋಧನೆಗಳಲ್ಲ, ಶೋಧನೆ ಮಧ್ಯೆ ನನ್ನ ಜೊತೆ ಇರುವ ದೇವರು. ನೀವು ಗಮನಿಸಿ ನೋಡ್ರಿ, ಗಿದ್ಯೋನಿಗೆ ಭಯ, ಜೀವನ ಮಾಡಬೇಕು, ಬದುಕಬೇಕಂದ್ರೆ ಹೆಂಗ ತಿನ್ನಬೇಕು, ತಿನ್ಬೇಕಂದ್ರೆ ಆಹಾರ ವಸ್ತುಗಳು ಬೇಕು. ಅದಕ್ಕೆ ಅವ್ರು ರಾತ್ರಿ ಗೋಧಿ ಮಾಡಿದ್ದಾರೆ. ನೀವು ಅರ್ಥ ಮಾಡಬೇಕು, ಇವನು ರಾತ್ರಿಯಲ್ಲಿ ನಿದ್ದೆ ಮಾಡದೆ ತನ್ನ ಕುಟುಂಬ ತನ್ನನ್ನು ಕಾಪಾಡಿಕೊಳ್ಳೋದಕ್ಕೆ ತಿನ್ನೋದಕ್ಕೆ ಆಹಾರಕ್ಕೋಸ್ಕರ ಅಷ್ಟು ಕಷ್ಟಪಡ್ತಾ ಇದ್ರೆ ದೇವರು ಮಲಗಿ ನಿದ್ದೆ ಮಾಡ್ತಾ ಇದ್ರ? ಇಲ್ಲ. ಅವನೇನು ಮಾಡ್ತಾರೆ ಬಂದು ನೋಡ್ಕೊಂಡ್ ಬರ್ತಿದ್ದಾರೆ.
Hallelujah.
ಈ ಬೈಬಲ್ ನೋಡಿ, ಹಾಗೆ ಅವರನ್ನ ನೋಡ್ತಾ ಇರುವ ದೇವರಿದ್ದಾರೆ. ನಾವು ತುಂಬಾ ಸಮಯಗಳಲ್ಲಿ ಮನುಷ್ಯರಿಗೆ ಭಯಪಟ್ಟು, ಪ್ರಪಂಚಕ್ಕೆ ಭಯಪಟ್ಟು ನಾವು ದೇವರ ಮುಂದೆ ನಡಿಬೇಕಾದ ಜೀವನದಲ್ಲಿ ನಮ್ಮ ವಿಶ್ವಾಸ, ಪ್ರಾಥ೯ನೆ, ಭಕ್ತಿಯಲ್ಲಿ ಕೆಲವು ಸಮಯದಲ್ಲಿ ಬಲಹೀನವಾಗಿ ನಾವು ಕೂತಿದ್ದರೆ, ಒಂದೇ ನಾವು ಪ್ರಯಾಸ ಮಾಡೋ ಮಾರ್ಗದಲ್ಲಿ ದೇವರು ನಮ್ಮ ನೋಡ್ತಾ ಇದ್ದಾರೆ.
Hallelujah.
ದೇವರು ನಮ್ಮ ನೋಡ್ತಾ ಇದ್ದಾರೆ. ಆ ದೇವರು ನಾವು ಕಂಡುಕೊಳ್ಬೇಕು.
Amen.
ಆ ದೇವರು ಯಾರೆಂಬುದಾಗಿ ಕಂಡುಕೊಳ್ಳೋಕೆ ಅವನೇನು ಮಾಡ್ದ? ಟೆಸ್ಟ್ ಮಾಡ್ದ. ನೀವು ಅರ್ಥ ಮಾಡ್ಕೊಳ್ಳಿ, ದೇವರು ನಮ್ಮ ನಡೆಸೋದಕ್ಕೆ ಈಗ ದೇವರೇ ಇದೆಲ್ಲ ಯಾಕೆ ಬರ್ತಾ ಇದೆ, ಇದರಿಂದ ನೀವು ಬಿಡುಗಡೆ ಕೊಡೋದು, ನಮ್ಮ ನಡೆಸೋದು ಏನು ಕಾರ್ಯವಿದೆ ದೇವರೇ, ನಮ್ಮನ್ನು ಹೇಗೆ ನಡೆಸ್ತಿ, ನಮಗೆ ಅದನ್ನು ಪ್ರಯಾಣ ಮಾಡಯ್ಯ. ಸತ್ಯವೇದ ಹೇಳ್ತದೆ. ಇಲ್ಲಿ ನೀವು ಓದುವಾಗ ಇನ್ನೊಂದು ವಾಕ್ಯವನ್ನು ಕೂಡ ಓದ್ಬಿಡಿ. ಪ್ರಕಟಣೆ ಪುಸ್ತಕ 2ನೇ ಅಧ್ಯಾಯ 10ನೇ ವಾಕ್ಯ ಓದಿ.
ನಿನಗೆ ಸಂಭವಿಸುವುದಕ್ಕಿರುವ ಬಾಧೆಗಳಿಗೆ ಹೆದರಬೇಡ. ಇಗೋ, ನೀವು ದುಷ್ಪ್ರೇರಣೆಗೆ ಒಳಗಾಗುವಂತೆ
ಈಗ ಇಲ್ಲಿ ನಿನಗೆ ಸಂಭವಿಸುವ ಬಾಧೆಗಳನ್ನು ಕುರಿತು ಏನ್ ಮಾಡಬೇಡ, ನೀನು ಹೆದರಬೇಡ.
ಹೆದರಬೇಡ. ಇಗೋ, ನೀವು ಶೋಧನೆಗೆ ಒಳಗಾಗುವಂತೆ ಸೈತಾನನು ನಿಮ್ಮಲ್ಲಿ ಕೆಲವರನ್ನು
ಸೈತಾನನು ನಿಮ್ಮಲ್ಲಿ ಕೆಲವರನ್ನು ಸೆರೆಮನೆಗೆ, ಬಂಧನಕ್ಕೆ, ಶೋಧನಕ್ಕೆ, ಇಕ್ಕಟ್ಟಿಗೆ ನಿಮ್ಮನ್ನು ಒಳಗೆ ಹಾಕಿದ್ರೆ
ಸೆರೆಮನೆಯೊಳಗೆ ಹಾಕುವುದಕ್ಕಾಗಿದ್ದಾನೆ. ಮತ್ತು ಕೆಲವು ದಿವಸಗಳ ತನಕ,
ಅವುಗಳ ಕಾರ್ಯವು ಕೆಲವು ದಿನಗಳು ಮಾತ್ರ ಇರುತ್ತೆ ಅಥವಾ
10 ದಿವಸಗಳ ತನಕ ಮಾತ್ರ.
Praise the Lord.
Hallelujah.
ನೀವು ಈ ವಾಕ್ಯವನ್ನು ಇಟ್ಕೊಂಡು Prayer ಮಾಡಿ, ದೇವರೇ, ನಮ್ಮ ಸುತ್ತಲೂ ಸೈತಾನ ತಗೊಂಬಂದು ಹಾಕುವ ಶೋಧನೆಗೆ ಎಷ್ಟು ಅವಕಾಶ ಇದೆ?
10 ದಿವಸಗಳು,
ಕೆಲವು ದಿನಗಳು ಅಥವಾ 10 ದಿವಸಗಳು, ಸಾಯುವವರೆಗೂ.
10 ದಿವಸಗಳ ತನಕ
ನಂಬಿಗಸ್ತನಾಗಿರು.
ಅಂದ್ರೆ ಅರ್ಥ ಏನು? ನೀನು ಏನು ಬಂದರೂ ಸರಿ, ನಾನು ನನ್ನ ಆಯುಷ್ಕಾಲ ಇರುವ ತನಕ ನಾನು ಹಿಂಗೆ ನಡೆಯೋದು, ಯಾವುದು ಕೇರೆ ಮಾಡಲ್ಲ. ಈ ದೃಢವಾಗಿರುವ ವಿಶ್ವಾಸ ನಿರೀಕ್ಷೆ ನಮ್ಮಲ್ಲಿ ಕಾಣಬೇಕು. ಶೋಧನೆ ಬಂದ್ಬಿಟ್ರೆ, ಕಷ್ಟಗಳು ಬಂದರೆ ನಾವೇನ್ ಮಾಡಬಾರ್ದು? ಬೇಸತ್ತು ಹೋಗಬಾರ್ದು, ಬೇಸರ ಮಾಡಿಕೊಳ್ಬಾರ್ದು. ಯಾಕಂತಂದ್ರೆ ದೇವರಲ್ಲಿ ಒಂದು ಬಿಡುಗಡೆ ಇಟ್ಟಿರ್ತಾರೆ.
ಆಮೆನ್.
ಅಲ್ಲೇಲೂಯಾ. ಯಾವ ರೀತಿಯಲ್ಲಿ ಆದರೂ ಅದು ದೇವ ಜನರ ಇಲ್ಲದಂತೆ ಮಾಡೋದಕ್ಕೆ ದೇವರು ಕಾರ್ಯ ಮಾಡ್ತಾರೆ.
ಆಮೆನ್.
ಇವತ್ತು ದಿನವೂ ನೀವು ನಿಮ್ಮನ್ನು ಪರಿಶೋಧನೆ ಮಾಡಿ, ನಿಮಗೆ ನೋವು ಸಂಕಟಗಳು ಬಂದಾಗ ಧೈರ್ಯವಾಗಿರ್ರಿ, ಹೆದರಬೇಡ್ರಿ. ಅವರಿಂದ ಬಿಡುಗಡೆ ಕೊಡುವ ದೇವರು ನಿಮ್ಮ ಪರವಾಗಿರ್ತಾರೆ. ದೇವರು ನಿಮ್ಮನ್ನೆಲ್ಲ ನೋಡ್ತಾನೇ ಇದ್ದಾರೆ. ಧರ್ಮೋಪದೇಶ ಕಾಂಡ 2ನೇ ಅಧ್ಯಾಯ 7ನೇ ವಾಕ್ಯ ಓದಿ. ಧರ್ಮೋಪದೇಶ ಕಾಂಡ.
ನೀವು ಕೈ ಹಾಕಿದ ಎಲ್ಲಾ ಕೆಲಸಗಳನ್ನು ನಿಮ್ಮ ದೇವರಾದ ಕರ್ತನು ಸಫಲಪಡಿಸಿದ್ದಾನಲ್ಲ. ಈ ದೊಡ್ಡ ಅರಣ್ಯದಲ್ಲಿ ನೀವು ಸಂಚರಿಸುತ್ತಿರುವಾಗೆಲ್ಲ ಆತನು ನಿಮ್ಮನ್ನು ಪರಂಪರಿಸುತ್ತಾ ಬಂದರು. ಈ 40 ವರ್ಷ ನಿಮ್ಮ ದೇವರಾದ ಕರ್ತನು ನಿಮ್ಮ ಸಂಗಡ ಇದ್ದದ್ದರಿಂದ ನಿಮಗೆ ಏನೂ ಕಡಿಮೆಯಾಗಲಿಲ್ಲ ಎಂದು ಹೇಳಿದರು.
ಇಸ್ರಾಯೇಲ್ ಜನರು ಗುಡುಗುಟ್ಟಿದ್ರು, ವಿರುದ್ಧವಾಗಿ ನಡ್ಕೊಂಡ್ರು, ಶಿಕ್ಷೆ ಅನುಭವಿಸಿದ್ರು. ಆದರೆ ದೇವರು ಅವ್ರು ನಡೆಸಿದ್ರು ಅಂತ. ಇದರಲ್ಲಿ ಒಂದು ವಿಷಯ ನೀವು ಅರಿಬೇಕು. ಅಲ್ಲಿ ಮೊದಲಾಗಿ ಮೋಶೆ ಅಂತ, ಸೆಕೆಂಡ್ ಯೆಹೋಶುವ ಅಂತ. ನಾವು ಸ್ವಲ್ಪ ಸಮಯ ದೇವರ ಮುಂದೆ ಪರಿಶೋಧನೆ ಮಾಡಿ, ನಾವು ಎಷ್ಟು ವಿಷಯಗಳಲ್ಲಿ ವ್ಯರ್ಥವಾಗಿರುವ ಮನುಷ್ಯರ ಮಾತ್ರ ಕೇಳಿ ನಡೆದಿದ್ವಿ. ದೇವರ ಆಲೋಚನೆ ಕೇಳಿ ನಡೆಯದೆ, ದೇವರ ಮಾತು ಕೇಳಿ ನಡೆಯದೆ, ದೇವರ ಸೇವಕನಾಗಿ ಮೋಶೆ, ಯೆಹೋಶುವ ಇವರ ಮೂಲವಾಗಿ ದೇವರಿಗೆ ಮಾತಾಡಿದ ಮಾತುಗಳನ್ನು ಕೇಳಿ ಅದರಂತೆ ನಡೆಯದೆ, ವ್ಯರ್ಥವಾಗಿರುವ ಮನುಷ್ಯರ ಮಾತುಗಳನ್ನು ಕೇಳಿ ದೇವರನ್ನು ಬಿಟ್ಟು, ದೇವರ ಸನ್ನಿಧಿಯನ್ನು ಬಿಟ್ಟು ನಾವು ಹೆಂಗೆಲ್ಲ ನಡ್ಕೊಂಡ್ವಿ.
ಇದನ್ನು ಗುರುತಿಸಿ ದೇವರು ಕೇಳ್ತಾರೆ. ಇವತ್ತು ನಾವು ದೇವ್ರ ಮುಂದೆ ನಿಲ್ಲುವಾಗ, ದೇವರೇ, ನಾವು ನಿನ್ನ ವಾಕ್ಯವನ್ನು ಮೀರಲಿಲ್ವಲ್ಲ, ನಿನ್ನ ಆಲೋಚನೆ ಮೀರಲಿಲ್ವಲ್ಲ, ನಿನ್ನ ಸೇವೆ ಹೇಳುವ ಮಾತನ್ನು ಮೀರಿಲ್ವಲ್ಲ, ನೀನು ನಮ್ಮನ್ನು ಬೋಧಿಸಿ ನಡೆಸುವ ಮಾರ್ಗ ಬಿಟ್ಟ ದೂರ ಆಗಿಲ್ವಲ್ಲ ದೇವರೇ ಎಂಬುದಾಗಿ ಭಕ್ತಿ ವೈರಾಗ್ಯದ ನಿಲ್ಲಬೇಕಾದ ಜನರು ಈ ಪ್ರಪಂಚ ಲೋಕ ವ್ಯರ್ಥವಾದ ಮನುಷ್ಯರ ಮಾತನ್ನು ಕೇಳಿ ವ್ಯರ್ಥವಾಗುವ ಜೀವನವನ್ನು ಹಿಂಬಾಲಿಸಬೇಡ್ರಿ.
Hallelujah. Hallelujah.
ಇನ್ನೊಂದು ವಾಕ್ಯ ಕೂಡ ಓದಿ, ಧರ್ಮೋಪದೇಶಕಾಂಡ 8:15 ಓದಿ.
ಆತನು ನಿಮ್ಮನ್ನು ಕಷ್ಟಕ್ಕೆ ಒಳಪಡಿಸಿ ಪರೀಕ್ಷಿಸಿದ ನಂತರ ನಿಮಗೆ ಮೇಲನ್ನುಂಟು ಮಾಡಬೇಕೆಂಬ ಉದ್ದೇಶದಿಂದ ಐಗುಪ್ತ ದೇಶದಲ್ಲಿ ದಾಸರಾಗಿದ್ದ ನಿಮ್ಮನ್ನು ಬಿಡುಗಡೆ ಮಾಡಿ.
ಹ್ಮ್ ಹ್ಮ್ ಹಾ ಹಾ ಹ್ಮ್ ಗಮನಿಸಿ. ಆದರೆ ಈ ಶೋಧನೆಗಳಿಗೆ, ಕಷ್ಟಗಳಿಗೆ ಯಾಕೆ ದೇವರು ಸುಮ್ಮನಿದ್ದಾರೆ ಎಂಬುದಾಗಿ ಅಂದುಕೋಬೇಡ್ರಿ. ಆ ವಾಕ್ಯ ಹೇಳ್ತದೆ, ಓದೋಣ.
ಆತನು ನಿಮ್ಮನ್ನು ಕಷ್ಟಕ್ಕೆ ಒಳಪಡಿಸಿ
ಆತನು ನಿಮ್ಮನ್ನು ಕಷ್ಟಕ್ಕೆ ಒಳಪಡಿಸಿ
ಪರೀಕ್ಷಿಸಿದ ನಂತರ
ಪರೀಕ್ಷಿಸಿದ ನಂತರ
ನಿಮಗೆ ಮೇಲನ್ನುಂಟು ಮಾಡಬೇಕೆಂಬ
ನಿಮಗೆ ಮೇಲನ್ನು ಉಂಟು ಮಾಡಬೇಕೆಂಬ ಉದ್ದೇಶ.
ಉದ್ದೇಶದಿಂದ
ಆಗ ದೇವರಿಗೆ, ದೇವರ ಮಕ್ಕಳೇ ಕಷ್ಟ ಶೋಧನೆ ಬರುವುದಕ್ಕೆ ಯಾಕೆ ಸುಮ್ಮನಿದ್ದಾರೆ ದೇವರು? ನಿಮ್ಮನ್ನ
ಮೇಲನ್ನು.
ಮೇಲಕ್ಕೆ ತರುವುದಕ್ಕೋಸ್ಕರವಾಗಿ ಅವ್ರಿಗೊಂದು ಪ್ಲಾನ್ ಇದೆ. ಈಗ ಯೋಸೇಫನಿಗೆ ಬಂದ ಕಷ್ಟಗಳಲ್ಲಿ ಯಾಕೆ ದೇವರು ಸುಮ್ಮನಿದ್ರು ಅಂದರೆ ಅವನ ಮೇಲೆ ಉನ್ನತ ಸ್ಥಾನಕ್ಕೆ ತಗೊಂಡು ಹೋಗ್ಬೇಕು.
Hallelujah.
ಯೋಬನಿಗೆ ಬಂದ ಕಷ್ಟಗಳಲ್ಲಿ ಯಾಕೆ ದೇವರು ಸುಮ್ಮನಿದ್ರು ಅಂದರೆ ಅವನ ತಿರುಗಿ ಎರಡು ಸ್ಥಾನಕ್ಕೆ ಆಶೀರ್ವಾದ ಕೊಡಬೇಕು.
Hallelujah.
ದಾವೀದನ್ನ ಅವನ ಉಪದ್ರವದಲ್ಲಿದ್ದಲ್ಲ, ಅದಕ್ಕೆ ಕಾರಣ ಏನಂದರೆ ಅವನು ದೇವರಿಗೆ ಮೆಚ್ಚಿದಾಗ ಒಂದು ಹಾಡಕ್ಕೆ ದೇವರ ಜನರನ್ನು ಆಡಬೇಕಾದ ಒಂದು ಸ್ಥಾನವು ದೇವರು ಅವನಿಗೆ ಒದಗಿಸಿಟ್ಟಿದ್ದಲ್ಲ. ಇದೆಲ್ಲ ಸುಮ್ಮನೆ ಅಲ್ಲ. ನಾವು ಕೆಲವು ಸಮಯಗಳಲ್ಲಿ ಶೋಧನೆಗಳು, ಹೋರಾಟಗಳು ಬಂದರೆ ದೇವರು ನಮ್ಮನ್ನು ಪರಿಶೋಧಿಸಿ ನಮ್ಮನ್ನು ಇನ್ನೂ ಮೇಲಕ್ಕೆ ತರೋದಕ್ಕೆ ಇದನ್ನು ನೋಡಬೇಕು. ಹಾಗಾದರೆ ದೇವರು ಪರಿಶೋಧಿಸಿ ಅವರನ್ನು ಟೆಸ್ಟ್ ಮಾಡಿ ಇಂಥ ಶೋಧನೆ ಒಳಗೆ ಅವನು ನಡೆಸುವಾಗ ಸುಮ್ಮನೆ ಇರೋದು ಯಾಕಂದರೆ ಅವನು ಪರಿಶೋಧನೆ ಮಾಡಿ ಅವನು ಇನ್ನೂ ಮೇಲಾಗಿ ಆಶೀರ್ವಾದ ತರೋದಕ್ಕೆ.
Amen.
ಆದ ಕಾರಣ ಇದನ್ನು ಅರಿತಿರಬೇಕು. ಯಾಕಂದರೆ ಇನ್ನೊಂದು ವಾಕ್ಯ ಪ್ರಕಾರ ಹೇಳ್ತೇವೆ, ಓದೋಣ. ಅದೇ 8ನೇ ಅಧ್ಯಾಯದಲ್ಲಿ 2ನೇ ವಾಕ್ಯದ ಓದಿ.
ನಿಮ್ಮ ದೇವರಾದ ಕರ್ತನು ನಿಮ್ಮನ್ನು ಈ 40 ವರ್ಷ ಅರಣ್ಯದಲ್ಲಿ ನಡೆಸಿದನು.
ಹ್ಮ್ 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 ಹಾಂ ಹಾಂ Praise the Lord.
ನೀವು ತನ್ನ ಆಜ್ಞೆಗಳನ್ನು ಕೈಗೊಳ್ಳುವವರೋ ಅಲ್ಲವೋ ಎಂದು ತಿಳಿದುಕೊಳ್ಳುವುದಕ್ಕೆ ನಿಮ್ಮನ್ನು ಕಷ್ಟಕ್ಕೆ ಒಳಪಡಿಸಿ.
ಸಾಕು. ಈಗ ನೀವು ದೇವರ ಆಜ್ಞೆಗಳ ಕೈಕೊಂಡು ನಡೀತೀರಾ ಇಲ್ವಾ ಎಂಬುದನ್ನು ಟೆಸ್ಟ್ ಮಾಡೋದು. ಈಗ ಉಪವಾಸ ಇರೋದು, ಪ್ರಾರ್ಥನೆ ಇರೋದು, ಆರಾಧನೆ ಇರೋದು ದೇವರಿಗಾಗಿ ಕೊಡಬೇಕು. ನೀವು ಏನು ಗೊತ್ತಾ? ನೀವು ದೇವರ ಮಾತನ್ನು ಕೇಳಿ ಕರೆಕ್ಟಾಗಿ ನಡೀತೀರೋ ಇಲ್ವೋ ಅಂತ.
ಇಲ್ಲವೋ.
ನಾವೇನು ಮಾಡ್ತೀವಿ?
Hallelujah.
ನಾವೇನ್ ಮಾಡ್ತೀವಮ್ಮ? ಈ ದಿನಗಳಲ್ಲಿ ವಿಶ್ವಾಸ ಜೀವನದಲ್ಲಿ ಪ್ರಾರ್ಥನೆ ಆಗಲಿ, ಆರಾಧನೆ ಆಗಲಿ, ಕೊಡುವಂತ ವಿಷಯವಾಗಲಿ, ನಾವು ದೇವಸ್ಥಾನ ಇರ್ಬೇಕು. ಇದನ್ನು ಅಡ್ಡಿಪಡಿಸಿದಾಗ ಅನೇಕ ಕಾರ್ಯ ಬರುತ್ತದೆ. ನಾವು ಅದನ್ನು ಬರುವಾಗಲೇ ಎದುರಿಸ್ಬಿಡ್ಬೇಕು.
Hallelujah.
ನಮಗೆ ಬರುವ ಶೋಧನೆ ಕಡೆ ನಾವು ಗೆಲ್ಲುವುದು ಹೆಂಗೆ? ಅದಕ್ಕೆ ದೇವರು ಹೇಳ್ತಾರೆ, ನೀವು ನನ್ನ ವಾಕ್ಯವನ್ನು ಕೇಳಿ ಅದರಂತೆ ನಡೀತಿರುವೋ ಇಲ್ವೋ ಎಂಬುದನ್ನು ನಾನೇನು ಮಾಡ್ತೀನಿ, ನಿಮ್ಮನ್ನು ಶೋಧಿಸಿ ನಿನ್ನ ಮನಸ್ಸನ್ನ ನಿನ್ನ ಹೃದಯವನ್ನ ನಾನು ತಿಳ್ಕೊಳ್ಳೋದಕ್ಕೋಸ್ಕರವಾಗಿ ಏನ್ ಮಾಡ್ತೀನಿ, ನಿಮ್ಮನ್ನು ಕಷ್ಟ.
ನಿಮ್ಮನ್ನು ಕಷ್ಟಕ್ಕೆ ಒಳಪಡಿಸಿ.
ಆದರೆ ದೇವರು ನಿಮ್ಮ ಮನಸ್ಸೊಳಗೆ ಏನಿದೆ?
Hallelujah.
ದೇವರ ಮುಂದೆ ಭಯಭಕ್ತಿ ಇದೆಯಾ, ಪ್ರಾರ್ಥನೆ ಇದೆಯಾ, ಧೈರ್ಯ ಇದೆಯಾ, ಏನು ಬಂದರೂ ಸಹಿಸ್ಕೊಳ್ತೀವಿ ಎಂಬುದಾಗಿವ ಆ ಒಂದು ಉತ್ಸಾಹ ಇದೆಯಾ, ದೇವರು ನನಗಿದ್ದಾರೆ ಎಂಬುದಾಗಿ ಅರಿಕೆ ಮಾಡ್ತೀರಾ? ಇದೆಲ್ಲ ದೇವರು ನೋಡ್ತಾರೆ.
Hallelujah.
ಏನೋ ಸ್ವಲ್ಪ ನೋವು ಬಂದು ಕೂಡ ಅಯ್ಯೋ ಹಂಗಾಗುತ್ತೆ ಹಿಂಗಾಗುತ್ತೆ ಅದಾಗ್ಬಿಡುತ್ತೆ ಇದಾಗ್ಬಿಡುತ್ತೆ ಅಂದರೆ ದೇವರು ಅದನ್ನು ಕೇಳ್ತಾ ಇರ್ತಾರೆ. ಆವಾಗ ಯೇಸು ನಾಮದಲ್ಲಿ ನಾನು ಗೆಲ್ತೀನಿ, ಯೇಸು ರಕ್ತ ಕೋಟೆ ಒಳಗೆ ನಾನಿದ್ದೀನಿ, ಸೈತಾನ್ ನೀನು ನನಗೇನು ಮಾಡೋಕ್ಕಾಗಲ್ಲ, ಈ ನೋವು ನನಗೇನು ಮಾಡೋಕ್ಕಾಗಲ್ಲ, ಅದು ಏನೇ ಆಗ್ಬಿಡಿ ನೋಡ್ತೀನಿ, ಏನಾಗುತ್ತಂತ ನೋಡ್ತೀನಿ ಎಂಬುದಾಗಿ ಎದುರಿಸಿದರೆ ದೇವ್ರ ಜೊತೆಗಿರ್ತಾರೆ.
Amen. Amen. Hallelujah. Amen.
ಹಲ್ಲೆಲೂಯಾ. ಆವಾಗಲೇ ನಿನಗೆ ವಿರುದ್ಧವಾಗಿ ಶೋಧನೆ ಕಟ್ಟಿಗೆ ಒಂದು ಬಿಡುಗಡೆ ಅದ್ಭುತ ಆಗುತ್ತೆ.
Amen.
ನಾವು ಅದಕ್ಕೇನು ಮಾಡ್ತೀವಿ? ಅದಕ್ಕೆ ಅವಕಾಶ ಕೊಡದೆ ನಾವು ಬೇಸರ ಮಾಡಿ ಮನಸ್ಸಲ್ಲಿ ಚಿಂತೆಗಳು ನಮ್ಮ ಹೃದಯ ಕೇಳಿಸ್ಕೊಂಡಿದ್ರೆ ನಮ್ಮ ಜೀವಮಾನದಲ್ಲಿ ದೇವರು ಕೊಡುವ ಮಹತ್ವದ ಆಶೀವಾ೯ದ ಪಡ್ಕೊಳ್ಳೋದು ಯಾವಾಗ? ಅದಕ್ಕೆ ಹೇಳ್ತಾರೆ ಅಲ್ಲಿ ಆ ವಾಕ್ಯದಲ್ಲಿ ಎರಡನೇ ವಾಕ್ಯ, ನಿನ್ನ ದೇವರಾದ ಕರ್ತನನ್ನು ಓದಿ.
ನಿಮ್ಮ ದೇವರಾದ ಕರ್ತನು ನಿಮ್ಮನ್ನು ಈ 40 ವರ್ಷ ಅರಣ್ಯದಲ್ಲಿ ನಡೆಸಿದನು.
ಹ್ಮ್ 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 ಹ್ಮ್
ನೀವು ತನ್ನ ಆಜ್ಞೆಗಳನ್ನು ಕೈಗೊಳ್ಳುವವರೋ ಅಲ್ಲವೋ ಎಂದು ತಿಳಿದುಕೊಳ್ಳುವುದಕ್ಕೆ ನಿಮ್ಮನ್ನು ಕಷ್ಟಕ್ಕೆ ಒಳಪಡಿಸಿ ನಿಮ್ಮ ಮನೋಭಾವವನ್ನು
ಹ್ಮ್ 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 ನಿಮ್ಮ ಮನೋಭಾವವನ್ನು ಪರೀಕ್ಷಿಸಿ.
ಪರೀಕ್ಷಿಸಿದನು. ನೆನಪಿಗೆ ತಂದುಕೊಳ್ಳಿರಿ.
ಇದನ್ನು ನೀವು ನೆನಪಲ್ಲಿ ತಂದುಕೊಳ್ರಿ. ಆದರೆ ಅವರ 40 ವರ್ಷ ಏನು ಮಾಡಿದ್ರು?
ಅರಣ್ಯ ನಡೆಸಿದನು.
ಅರಣ್ಯದಲ್ಲಿ ಎಲ್ಲ ಮಾರ್ಗದಲ್ಲಿ ಏನು ಮಾಡಿದ್ರು? ಅವ್ರನ್ನ ನಡೆಸಿದ್ರು ಎಂಬುದನ್ನು ನೀವು ನೆನೆಸ್ಕೋ.
Hallelujah.
ಮೂರನೇ ವಾಕ್ಯ ಹೇಳ್ತದೆ, ಮನುಷ್ಯರು
ಮನುಷ್ಯರು ಆಹಾರ ಮಾತ್ರದಿಂದಲ್ಲ, ಕರ್ತನ ಬಾಯಿಂದ ಹೊರಡುವ ಪ್ರತಿಯೊಂದು ಮಾತಿನಿಂದಲೂ.
Praise the Lord. ಆಗ ನಾವು ತೀರ್ಮಾನ ಮಾಡಬೇಕೇನೋ, ನಾವು ಬದುಕೋದು ದೇವರ ವಾಕ್ಯದ ಆಧಾರದಲ್ಲಿ ಬದುಕಬೇಕು.
Hallelujah.
ಹಲ್ಲೆಲೂಯಾ.
Hallelujah.
ಅದೇನೇ ಆಗಲಿ, ದೇವರ ವಾಕ್ಯ ಏನಿದೆ, ನನಗೆ ಬಿಡುಗಡೆ ಬರುತ್ತೆ, ನನಗೆ ಸಹಾಯ ಬರುತ್ತೆ, ದೇವರನ್ನು ಎತ್ತಿ ಮೇಲೆ ಕಿಡ್ತಾರೆ. ಈಗೋ ನನಗಿರುವ ನೋವು ಸಂಕಟದ ಮಧ್ಯೆ ಒಂದು ದೊಡ್ಡ ಬಿಡುಗಡೆ ಇದೆ, ಕರ್ತ ನನಗೆ ಸಹಾಯ ಮಾಡ್ತಾರೆ ಎಂಬುದಾಗಿರುವ ಆ ತೀರ್ಮಾನದೊಂದಿಗೆ ನಾವಿರಬೇಕು.
ಅಂದರೆ ದೇವರ ಬಾಯಿಂದ ಹೊರಡುವ ಎಲ್ಲ ಮಾತಿಂದ ನಾವೇನು ಮಾಡಬೇಕು?
ಪ್ರತಿಯೊಂದು ಮಾತಿನಿಂದಲೂ ಬದುಕುತ್ತಾರೆ.
ಬದುಕುತ್ತೀವಿ. ವಿಶ್ವಾಸ ಜೀವನ ದೇವರ ವಾಕ್ಯ ಆಧಾರದಲ್ಲಿ ಬದುಕುವಂಥ ಬದುಕಾಗಬೇಕು. ನಾವು ದೇವರ ಮುಂದೆ ಹೆಂಗೆ ನಡೀತಾ ಇದ್ದೀವಿ, ನಾವು ನಮ್ಮ ಹೃದಯ ಹೆಂಗಿದೆ, ನಮ್ಮ ಮನಸ್ಸು ಹೆಂಗಿದೆ, ಈ ವಿಶ್ವಾಸ ಯಾತ್ರೆಯಲ್ಲಿ ನಮಗೆ ಬರುವ ಎಲ್ಲ ಚಿಂತಾ ಭಾರಗಳನ್ನು ದೇವರ ಮೇಲೆ ಹಾಕಿ ದೇವರು ನಡೆಸುವ ಮಾರ್ಗದಲ್ಲಿ ನಾನು ಇರ್ತೀನಿ ಎಂಬುದಾಗಿ ನಿಂತು, ನನ್ನ ಸಹಾಯಕ್ಕೆ ದೇವರಿದ್ದಾರೆ ಎಂಬುದಾಗಿ ಬೇಸರಕೊಳ್ಳದೆ ವಿಶ್ವಾಸ ಭಕ್ತಿಯಲ್ಲಿ ಯಾವ ರೀತಿಯಲ್ಲಿಯೂ ಕಡಿಮೆ ಆಗದ ರೀತಿಯಲ್ಲಿ ನಮ್ಮನ್ನು ನಾವು ಕಾಪಾಡಿಕೊಳ್ಬೇಕು.
Hallelujah.
ಇದು ಕೊನೆ ಕಾಲ. ಆದ ಕಾರಣ ದೇವರು ಹೇಳ್ತಾರೆ, ಈ ಭೂಮಿಯಲ್ಲಿ ಬರುವ ಶೋಧನೆ ಕೆಲವು ದಿನ ಇರುತ್ತೆ, ಆದರೆ ನಾನು ಬಿಡುಗಡೆ ಕೊಡುವ ದೇವರು ನಿಮ್ಮನ್ನು ನೋಡ್ತಾ ಇದ್ದೇನೆ. ನನ್ನ ಸಹಾಯವು ನಿಮಗೋಸ್ಕರವಾಗಿ ಸಿದ್ಧವಾಗಿದೆ. ನನ್ನ ಹಸ್ತವು ನಿಮಗೋಸ್ಕರವಾಗಿ ಅದ್ಭುತ ಮಾಡೋದಕ್ಕೆ ರೆಡಿ ಇದೆ. ನಿಮ್ಮನ್ನು ನಾನು ಟೆಸ್ಟ್ ಮಾಡಿದ್ದೀನಿ, ನೀವು ನಡೀತಿರೋ ಇಲ್ಲವೋ ಅಂತ, ನೀವು ಹೆಂಗೆ ನಡ್ಕೊಂಡಿದ್ದೀರಿ ಎಂಬುದಾಗಿ ಪರೀಕ್ಷೆ ಮಾಡ್ತಾ ಇದ್ದೀನಿ. ಇದನ್ನು ನೀವು ಗೆಲ್ಲಬೇಕು. ನಿಮ್ಮನ್ನು ನೀವು ಪರಿಶೋಧನೆ ಮಾಡಿ. ಈ ದಿನಗಳಲ್ಲಿ ನಮಗೆ ಬರುವ ಶೋಧನೆಗಳನ್ನು ದೇವರು ಹಾಗೆ ಬಿಡುವುದಿಲ್ಲ. ನಮಗೆ ಅದಕ್ಕೊಂದು ಬಿಡುಗಡೆ ಕೊಡುವುದಕ್ಕೆ, ದೇವರು ನಮ್ಮನ್ನು ನಡೆಸಲಿಕ್ಕೆ, ನಾವು ಎಷ್ಟರ ಮಟ್ಟಿಗೆ ದೇವರಿಗೆ ಭಯಭಕ್ತಿಯಲ್ಲಿ ಉಳ್ಳವರಾಗಿ ನಡೀತೀವಿ ಎಂಬುದನ್ನು ಪರಿಶೋಧನೆ ಮಾಡಲಿಕ್ಕೆ ದೇವರು ಅನೇಕ ಸಮಯಗಳಲ್ಲಿ ನಮ್ಮ ಜೊತೆಗಿದ್ದರೂ ಕೂಡ ನಮಗೆ ಅರಿಯದ ರೀತಿಯಲ್ಲಿ ನಾವು ಇರ್ತೀವಿ, ಅರಿತುಕೊಳ್ಳೋದಕ್ಕಾಗದೆ. ಆದರೆ ದೇವರು ಈ ದಿನದಲ್ಲಿ ನಿಮ್ಮ ಪ್ರತಿಯೊಬ್ಬರನ್ನು ಎಚ್ಚರಿಸುವುದೇನೆಂದರೆ, ನಿಮ್ಮ ಎಲ್ಲ ಕಷ್ಟಗಳಿಗೆ ಬಿಡುಗಡೆ ಉಂಟು.
Amen.
ಸಹಾಯಕನಾಗಿರುವ ದೇವರು ನಿಮಗೋಸ್ಕರವಾಗಿ ಯುದ್ಧ ಮಾಡಕ್ಕೆ ರೆಡಿ ಇದ್ದಾರೆ. ಎಲ್ಲದಕ್ಕಿಂತ ಮೇಲಾಗಿ ಈ ಭೂಮಿ ಮೇಲೆ ಬರುವ ಎಲ್ಲ ಶೋಧನೆಗಳು, ಎಲ್ಲ ಹೋರಾಟಗಳು, ಎಲ್ಲ ದುಷ್ಟ ಸೈತಾನ ಕ್ರಿಯೆಗಳಿಂದ ನಿಮ್ಮನ್ನು ಬಿಡಿಸಿ ನಿಮಗೆ ಸಹಾಯ ಮಾಡಲಿಕ್ಕೆ ಕರ್ತನಾಗಿರುವ ದೇವರು ನಿಮ್ಮನ್ನು ನೋಡುತ್ತಾ ನಿಮ್ಮ ಸಂಗಡ ಮರಿಬೇಡ್ರಿ. ಆತನ ಮುಂದೆ ನಿಮ್ಮ ಹೃದಯವನ್ನು ತೆರೆಯಿರಿ, ಸಮರ್ಪಿಸಿರಿ. ವ್ಯರ್ಥವಾಗಿರುವ ಮನುಷ್ಯ ಮಾತ್ರ ಕೇಳಿ ನಡಿಬೇಡ್ರಿ. ಈ ಪ್ರಪಂಚದ ಮನುಷ್ಯ ಆಲೋಚನೆಯಂತೆ ನಡಿಬೇಡ್ರಿ. ಮೋಶೆ ಯೆಹೋಶುವನಂತೆ ದೇವರ ವಾಕ್ಯವನ್ನು ನಿಮಗೆ ಬೋಧಿಸಿ ನಡೆಸುವಂತ ದೇವರ ಮಾತಿಗೆ ಕಿವಿ ಕೊಟ್ಟು ನಡೀರಿ. ಕರ್ತನು ಒಂದೊಂದು ಕಾರ್ಯದಲ್ಲಿ ಅದ್ಭುತ ಕಾರ್ಯ ಮಾಡಲಿಕ್ಕೆ ನಡೀತಾರೆ. ಪ್ರಾರ್ಥನೆ ಮಾಡಿ. Thank you Lord. ಭೂಪರಲೋಕದ ಒಡೆಯನಾಗಿ ಸರ್ವಶಕ್ತ ದೇವರ ಒಳ್ಳೆಯ ಸಮಯಕ್ಕಾಗಿ ಸ್ತೋತ್ರ ರಾಜ. ಈ ಕೇಳಿದ ನಿಮ್ಮ ವಾಕ್ಯದ ಮೇರೆಗೆ ದೇವರೇ, ನಿಮ್ಮ ಮಕ್ಕಳು ಒಬ್ಬೊಬ್ಬರನ್ನ ಪಾಲಿ ಬಲಪಡಿಸ ರಾಜನೇ. ಬಲಹೀನತೆಗಳಾಗಲಿ, ನೋವಾಗಲಿ, ಸಂಕಟಗಳಾಗಲಿ, ತಡೆಪಡಿಸುವ ಹೋರಾಟಗಳಾಗಲಿ, ಅಪ ತಂದೆ ಸಮಸ್ತ ಬಲಹೀನತೆಗಳು ಉಂಟು ಮಾಡುವಂತಹ ದುಷ್ಟಕ್ರಿಯೆ ಹೋರಾಟಗಳೆಲ್ಲವೂ ಯೇಸು ನಾಮದಲ್ಲಿ ಬಿಡುಗಡೆ ಆಗಲಯ್ಯ.
ನಿನ್ನ ನಾಮದಲ್ಲಿ ಒಬ್ಬೊಬ್ಬರನ್ನಪ್ಪ ನೀನು ಗುಣಪಡಿಸು ರಾಜನೇ, ಒಬ್ಬೊಬ್ಬರನ್ನು ಧೈರ್ಯಪಡಿಸು ರಾಜ, ಒಬ್ಬೊಬ್ಬರನ್ನು ಬಲಪಡಿಸು ರಾಜನೇ. ನಿನ್ನ ವಾಕ್ಯದ ಆಧಾರದಲ್ಲಿ ಜೀವಿಸುವಂತ ಬಲವನ್ನು ಕೊಡು. ಜೊತೆಗಿರು, ಸಹಾಯಕನಾಗಿರು. ನೀನು ಹಾಗೆ ಮಾಡೋದಕ್ಕಾಗಿ ಸ್ತೋತ್ರ ಯೇಸು ನಾಮದಲ್ಲಿ ತಂದೆ, ಆಮೇನ್, ಆಮೇನ್.